ಜೋಡಿ ಪದಗಳು: ಹಣ್ಣು ಹಂಪಲು, ಕಟ್ಟು ಕಟ್ಟಳೆ, ಹುಟ್ಟು ಸಾವು, ಬೆಟ್ಟ ಗುಡ್ಡ, ಕಸ ಕಡ್ಡಿ, ಹಗಲು ರಾತ್ರಿ, ದುಃಖ ಸುಖ, ಆಚಾರ ವಿಚಾರ, ನೀತಿ ನಿಯಮ, ತಿಂಡಿ ತೀರ್ಥ, ಗತ್ತು ಗಮ್ಮತ್ತು, ನೆರೆ ತೆರೆ, ಕೂಲಿ ನಾಲಿ, ಅಕ್ಕಪಕ್ಕ, ಅವಳಿ ಜವಳಿ, ಬೇವು ಬೆಲ್ಲ, ಬಟ್ಟ ಬಯಲು, ಮನೆ ಮಠ, ಸೊಪ್ಪು ಸದೆ, ಕೊಡೆ ಗಿಡೆ, ಹಾಡು ಗೀಡು, ಸಾಲ ಸೋಲ, ಛತ್ರ ಚಾಮರ, ಸೋಲು ಗೆಲುವು, ಕೆರೆ ಕಟ್ಟೆ, ಕಪ್ಪ ಕಾಣಿಕೆ, ಲಾಲನೆ ಪಾಲನೆ, ಕುಂದು ಕೊರತೆ, ಕಾಯಿಲೆ ಕಸಾಲೆ, ಕಷ್ಟ ಕಾರ್ಪಣ್ಯ, ಕೋಟೆ ಕೊತ್ತಲ, ಕಾಡು ನಾಡು, ಆದಿ ಅಂತ್ಯ, ತನು ಮನ, ಮದ ಮತ್ಸರ, ಮೇಲು ಕೀಳು, ಸಾವು ನೋವು, ಪಶು ಪಕ್ಷಿ, ದವಸ ಧಾನ್ಯ, ನೀರು ನೆರಳು, ಗೆಡ್ಡೆ ಗೆಣಸು, ನಯ ವಿನಯ, ಉಡುಗೆ ತೊಡುಗೆ, ಗಿಡಗಂಟಿ, ಹಾವಭಾವ, ಬಂಧು ಬಳಗ, ಆಟ ಪಾಠ, ರೀತಿ ರಿವಾಜು, ರೂಪುರೇಷೆ, ಜಪ ತಪ, ರೋಗ ರುಜಿನ, ಬಟ್ಟೆ ಬರೆ, ಹಬ್ಬ ಹರಿದಿನ, ಕಾಡು ಮೇಡು, ಗಿಡ ಮರ, ಆಸ್ತಿ ಅಂತಸ್ತು, ಆಸ್ತಿ ಪಾಸ್ತಿ, ಸಿಹಿ ಕಹಿ, ಎಡರು ತೊಡರು, ಅರೆಬರೆ, ಲೀಲಾಜಾಲ, ಸುತ್ತಮುತ್ತ, ಬಿರುದು ಬಾವಲಿ, ಏಳು ಬೀಳು, ನಡೆನುಡಿ, ಸಂಬಳ ಸಾರಿಗೆ, ಅಡ್ಡಾದಿಡ್ಡಿ, ಹಿತಮಿತ, ಅಚ್ಚುಮೆಚ್ಚು, ಸಂದಿಗೊಂದಿ, ಖಗಮೃಗ, ಮದುವೆ ಮುಂಜಿ, ಫಲತಾಂಬೂಲ, ಪಚ್ಚೆ ಪೈರು, ಮೀನಮೇಷ, ಊಟ ಉಪಚಾರ, ಕಾಯಿ ಕಸರು, ಕಟ್ಟುನಿಟ್ಟು, ಮಾನಮರ್ಯಾದೆ, ಹಾವಭಾವ, ತಳಬುಡ, ದುಃಖ ದುಮ್ಮಾನ, ದುಗುಡ ದುಮ್ಮಾನ, ಪಂಡಿತ ಪಾಮರ, ಹೂ ಹಣ್ಣು, ಆಸೆ ಆಕಾಂಕ್ಷೆ, ಅದಲು ಬದಲು, ಹುಳ ಹುಪ್ಪಟೆ, ನಾಯಿ ನರಿ, ಗತ್ತು ಗಮ್ಮತ್ತು, ರೀತಿ ನೀತಿ, ಊರು ಕೇರಿ, ಹೊಟ್ಟೆ ಬಟ್ಟೆ, ಅಂದ ಚಂದ, ಹಾದಿ ಬೀದಿ, ನೆರೆಹೊರೆ.